ಇದೀಗ ಬಸವ ಭೂಷಣ ಪ್ರಶಸ್ತಿ ಶ್ರೀ ವಚನ ಕುಮಾರಸ್ವಾಮಿ ದಂಪತಿಗಳು, ವಿಶ್ವ ವಚನ ಫೌಂಡೇಶನ್ ಮೈಸೂರು ಇವರದೊಂದು 5 ನಿಮಿಷದ ವಿಡಿಯೋ ಪ್ರಸಾರವಾಗುತ್ತೆ.
CS Kumaraswamy ಮತ್ತು ರೂಪಾ ಇವರು ವಚನಗಳ ಬಗ್ಗೆ ಹೊಂದಿರುವ ಪ್ರೀತಿ ಹಾಗೂ ವಚನ ಪ್ರಸಾರಕ್ಕೆ ಕೈಗೊಂಡಿರುವ ಚಟುವಟಿಕೆಗಳಿಂದ ವಚನ ಕುಮಾರಸ್ವಾಮಿ ಮತ್ತು ವಚನ ರೂಪ ಎಂದೇ ಚಿರಪರಿಚಿತರಾಗಿದ್ದಾರೆ. 2016ರಲ್ಲಿ ವಚನ ಪ್ರಸಾರಕ್ಕೆ ಶರಣು ವಿಶ್ವ ವಚನ ಫೌಂಡೇಶನ್ ಎಂಬ ಅಂತಾರಾಷ್ಟ್ರೀಯ ಸಂಸ್ಥೆ ಸ್ಥಾಪಿಸಿ ಅದರ ಮುಖಾಂತರ 15 ದೇಶ ಮತ್ತು 10 ರಾಜ್ಯಗಳಿಗೆ ಅಂತರ್ಜಾಲದ ಮುಖಾಂತರ 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ವಚನ ಪ್ರಸಾರ ಮಾಡುತ್ತಿದ್ದಾರೆ. ವಚನ ಸಾಹಿತ್ಯ ಪ್ರಸಾರಕ್ಕಾಗಿ ತಮ್ಮ ಸೇವೆಯನ್ನು ಮುಡಿಪಾಗಿಟ್ಟಿರುವ ಇವರು ಇದುವರೆಗೆ 107 ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮ ನಡೆಸಿರುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಶಾಲೆಗಳಿಗೆ ಹೋಗಿ ವಿದ್ಯಾರ್ಥಿಗಳಿಗೆ ವಚನ ಸಾಹಿತ್ಯದ ಬಗ್ಗೆ ಜಾಗೃತಿ ಉಂಟು ಮಾಡಿ ವಚನ ಹೇಳುವ ಎಲ್ಲಾ ವಿದ್ಯಾರ್ಥಿಗಳಿಗೆ ವಚನ ದೀವಿಗೆ ಪ್ರಮಾಣ ಪತ್ರ ಮತ್ತು ವಚನ ಪುಸ್ತಕ ಕೊಟ್ಟು ವಿದ್ಯಾರ್ಥಿಗಳಿಗೆ ಬಾಲ್ಯದಲ್ಲಿಯೇ ವಚನ ಸಾಹಿತ್ಯದ ಬಗ್ಗೆ ಅಭಿರುಚಿ ಮೂಡಿಸಲಾಗುತ್ತಿದೆ. ಪ್ರತಿಯೊಂದು ಮನೆಯಲ್ಲೂ ವಚನ ಸಾಹಿತ್ಯ ಪುಸ್ತಕ ಇರಬೇಕೆಂಬುದು ಶರಣು ವಿಶ್ವ ವಚನ ಫೌಂಡೇಶನ್ ಸಂಸ್ಥೆಯ ಆಶಯವಾಗಿದ್ದು, ಒಂದು ಗ್ರಾಮವನ್ನು ಆಯ್ಕೆ ಮಾಡಿ ಅಲ್ಲಿರುವ ಎಲ್ಲಾ ಮನೆಗಳಿಗೆ ಉಚಿತವಾಗಿ ವಚನ ಪುಸ್ತಕ ನೀಡಿ ವಚನ ಸಾಹಿತ್ಯದ ಬಗ್ಗೆ ಜಾಗೃತಿ ಉಂಟು ಮಾಡಿ ಆ ಗ್ರಾಮವನ್ನು ವಚನ ಗ್ರಾಮ ಎಂದು ಘೋಷಣೆ ಮಾಡಲಾಗುತ್ತಿದೆ. ಇದುವರೆಗೆ 21 ವಚನ ಗ್ರಾಮ ಕಾರ್ಯಕ್ರಮ ನಡೆಸಲಾಗಿದೆ. ವಚನ ಸಾಹಿತ್ಯದ ಬಗ್ಗೆ ಪ್ರತಿ ವಾರ ಪ್ರಶ್ನೆಯನ್ನು ಕೇಳುವ ಥಟ್ ಅಂತ ಉತ್ತರಿಸಿ ಎಂಬ ವಚನ ಸಾಹಿತ್ಯ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದ್ದು, ವಿಜೇತರಾದವರಿಗೆ ವಚನ ಪುಸ್ತಕ ಮತ್ತು ಪ್ರಮಾಣ ಪತ್ರ ನೀಡಲಾಗುತ್ತದೆ. ಇದುವರೆಗೆ 108 ಥಟ್ ಅಂತ ಉತ್ತರಿಸಿ ಕಾರ್ಯಕ್ರಮವನ್ನು ನಡೆಸಲಾಗಿದೆ. ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಅಗತ್ಯ ಸೌಲಭ್ಯ ವಿತರಣೆ ಎಂಬ ಕಾರ್ಯಕ್ರಮವನ್ನು ಕೈಗೊಂಡು ಅಲ್ಲಿ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ನೋಟ್ ಪುಸ್ತಕ, ಬ್ಯಾಗ್, ಎಕ್ಸಾಮ್ ಪ್ಯಾಡ್ ಮುಂತಾದವುಗಳನ್ನು ನೀಡಿ ಪ್ರೋತ್ಸಾಹಿಸಲಾಗುತ್ತಿದೆ. ಇದುವರೆಗೆ 27 ಕಾರ್ಯಕ್ರಮವನ್ನು ನಡೆಸಲಾಗಿದೆ. ಕೋವಿಡ್ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಅಂತರ್ಜಾಲದ ಮೂಲಕ 49 ಅಂತಾರಾಷ್ಟ್ರೀಯ ಅಂತರ್ಜಾಲ ಪ್ರವಚನ, 45 ಅಂತರ್ಜಾಲ ವಚನ ಮಾಧುರ್ಯ, 4 ವಿಶೇಷ ಕಾರ್ಯಕ್ರಮಗಳನ್ನು ನಡೆಸಿ ಜನಮಾನಸಕ್ಕೆ ಪ್ರವಚನದ ಸವಿಯನ್ನು ಉಣಬಡಿಸಲಾಗಿದೆ. ಇದಲ್ಲದೆ ವಿದ್ಯಾರ್ಥಿ ನಿಲಯಗಳೆಡೆಗೆ ವಚನಗಳ ನಡಿಗೆ, ಕಾಲೇಜಿನೆಡೆಗೆ ವಚನಗಳ ನಡಿಗೆ, ವಿಶ್ವವಿದ್ಯಾನಿಲಯಗಳೆಡೆಗೆ ವಚನಗಳ ನಡಿಗೆ, ಅನಾಥಾಶ್ರಮಗಳೆಡೆಗೆ ವಚನಗಳ ನಡಿಗೆ, ವೃದ್ಧಾಶ್ರಮಗಳೆಡೆಗೆ ವಚನಗಳ ನಡಿಗೆ, ಹಸಿವು ಮುಕ್ತ ಸಮಾಜಕ್ಕಾಗಿ ನಮ್ಮ ಚಿತ್ತ, ಸಸ್ಯೋತ್ಸವ, ವಿದೇಶಗಳಲ್ಲಿ ವಚನ ಮಾಧುರ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದರ ಜೊತೆ ಜೊತೆಗೆ ಸಿದ್ಧಗಂಗಾ ದಿವ್ಯ ತಪೋನಿಧಿ, ವಿಶ್ವ ವಚನ ಎಂಬ ಆಂಡ್ರಾಯ್ಡ್ ಅಪ್ಲಿಕೇಶನ್ ಅನ್ನು ಸಹಿತವಾಗಿ ಹೊರತರಲಾಗಿದೆ.
ಶ್ರೀ ಗುರುಮಲ್ಲೇಶ್ವರರ ಜೀವನ ದರ್ಶನ, ಗದ್ದುಗೆ ಸದ್ಗುರು ಶ್ರೀ ಕೆಂಡಗಣ್ಣಸ್ವಾಮಿ, ಆಂಗ್ಲ ಭಾಷೆಯಲ್ಲಿ ಯುಗ ಪ್ರವರ್ತಕ ಬಸವಣ್ಣ ಹಾಗೂ ಶ್ರೀ ಮಲೆಮಹದೇಶ್ವರ ಸಾಕ್ಷ್ಯಚಿತ್ರ ನಿರ್ಮಾಣ ಮಾಡಿ ವಚನ ಪ್ರಸಾರ ಮಾಡಲಾಗುತ್ತಿದೆ. ವಚನಗಳ ಆಧಾರದ ಮೇಲೆ ವಚನ ಕಲ್ಯಾಣ ಮಹೋತ್ಸವ, ಗೃಹ ಪ್ರವೇಶ, ನಾಮಕರಣ ಕಾರ್ಯಕ್ರಮಗಳನ್ನು ನಡೆಸಿಕೊಡುತ್ತಿರುವ ಜೊತೆ ಜೊತೆಗೆ ಇದುವರೆಗೆ 50ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿರುತ್ತಾರೆ. ಸಂಸ್ಥೆಯ ವತಿಯಿಂದ ಶರಣು ದಿನಚರಿ, ಬಸವ ಬಾನು ಸಂಚಿಕೆ, ಶರಣರ ಜೀವನ ಚರಿತ್ರೆ ಮತ್ತು ವಚನಗಳನ್ನು ಒಳಗೊಂಡ 44 ಕೃತಿಗಳನ್ನು ಶರಣ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಹೊರತರಲಾಗಿದೆ. ಶರಣು ವಿಶ್ವವಚನ ಫೌಂಡೇಶನ್ ವಾರ್ಷಿಕ ಕಾರ್ಯಕ್ರಮವನ್ನು ಡಿಸೆಂಬರ್ ತಿಂಗಳಲ್ಲಿ ಕೈಗೊಂಡು ಆ ಕಾರ್ಯಕ್ರಮದಲ್ಲಿ ಶಿಕ್ಷಕರಿಗೆ ರಾಜ್ಯ ಮಟ್ಟದ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿ, ಆದರ್ಶ ಶರಣ ದಂಪತಿ ಪ್ರಶಸ್ತಿ, ವಚನ ಕೋಗಿಲೆ ಪ್ರಶಸ್ತಿ, ಕಾಯಕ ಯೋಗಿ ಪ್ರಶಸ್ತಿ, ವಚನ ಸೇವಾರತ್ನ ಪ್ರಶಸ್ತಿ, ಕಾಯಕ ರತ್ನ ಪ್ರಶಸ್ತಿ, ಶಿಕ್ಷಕರ ಕಣ್ಮಣಿ ಮುಂತಾದ ಪ್ರಶಸ್ತಿಗಳನ್ನು ಕೊಡುವುದರ ಜೊತೆ ಜೊತೆಗೆ ಸಂಸ್ಥೆಯ ಆಜೀವ ಸದಸ್ಯರು ಮತ್ತು ದತ್ತಿ ದಾಸೋಹಿಗಳನ್ನು ಕುಟುಂಬ ಸಹಿತವಾಗಿ ಗೌರವಿಸಿಕೊಂಡು ಬರಲಾಗುತ್ತಿದೆ. ವಚನ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಚಂದನ ವಾಹಿನಿಯಲ್ಲಿ ಜೀವನ ದರ್ಶನ ಎಂಬ ಲೈವ್ ಪ್ರೋಗ್ರಾಂ.
ಒಂದು ರೀತಿಯಲ್ಲಿ ಕಾಡ್ತಿರುವಂತ ಪ್ರಶ್ನೆ ಇದು.
ಹ್ಮ್
ವಚನಗಳ ಒಂದು ಅಂಶ ಪಠ್ಯಪುಸ್ತಕದಲ್ಲಿ ಕೊರತೆ ಕಾಣ್ತಾ ಇದೆ ಅಂತ ಖಂಡಿತ.
ಹ್ಮ್
ಯಾಕಂದ್ರೆ 12ನೇ ಶತಮಾನದ ವಚನಗಳಿಗಿಂತ ಇತ್ತೀಚೆಗೆ ಏನಾಗ್ತಾ ಇದೆ ಅಂದ್ರೆ ಆಧುನಿಕ ವಚನಗಳನ್ನ ಪಠ್ಯಪುಸ್ತಕದಲ್ಲಿ ಅಳವಡಿಸ್ತಾ ಇದ್ದಾರೆ, ಆ ಟಾಪಿಕ್ ಅನ್ನ ತೆಗಿತಾ ಇದ್ದಾರೆ.
ಹ್ಮ್ ಹೊಸ ಕನ್ನಡ ಸಾಹಿತ್ಯದಲ್ಲಿ ಬರ್ತಕ್ಕಂಥ ಕಾವ್ಯಗಳನ್ನ ಅಳವಡಿಸ್ತಿರ್ತಾರೆ. ಹ್ಮ್
ಆದ್ರಿಂದ 12ನೇ ಶತಮಾನದ ವಚನಗಳೇ ಅರ್ಥಗರ್ಭಿತವಾಗಿ ಮತ್ತೆ ಅದೊಂದು ಧ್ಯೇಯಗಳು ತುಂಬಾ ಚೆನ್ನಾಗಿವೆ. ಆ 12ನೇ ಶತಮಾನದ ವಚನಗಳನ್ನೇ ಕೊಟ್ಟು ನಂತರ ಆಧುನಿಕ ವಚನ ಎರಡನ್ನೂ ಕೂಡ ಕೊಟ್ಟಾಗ ಒಂದು ರೀತಿ ಅದನ್ನ ಸಮ ಪ್ರಮಾಣದಲ್ಲಿ ನೋಡೋದಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ಆದರೆ ಹೆಚ್ಚು ಆದ್ಯತೆಯನ್ನ ಪಠ್ಯಪುಸ್ತಕ ಸಮಿತಿಯವರು ಕೂಡ ಈ ಒಂದು 12ನೇ ಶತಮಾನದ ವಚನಗಳಿಗೆ ಕೊಟ್ಟಾಗ ಆ ಏನು ಸಹೃದಯತರಲ್ಲಿ ಏನು ಕೊರತೆ ಕಾಣ್ತಾ ಇದೆ, ಆ ಕೊರತೆಯನ್ನು ತುಂಬುವ ನಿಟ್ಟಿನಲ್ಲಿ ಸಹಾಯಕ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಒಟ್ಟಾರೆ ವಿಶ್ವ ಮಟ್ಟದಲ್ಲಿ ವಚನ ಸಾಹಿತ್ಯವನ್ನು ಪಸರಿಸುತ್ತಿರುವ ಇವರ ಸೇವಾ ಕೈಂಕರ್ಯ ಹೀಗೆ ಸದಾ ಸಾಗಲಿ ಎಂದು ನಾವೆಲ್ಲರೂ ಮನತುಂಬಿ ಹಾರೈಸುತ್ತೇವೆ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಎತ್ತೆತ್ತ ನೋಡಿದಡತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿ ಎಂಬ ರಸವಯ್ಯ, ಆಯತ ಬಸವಣ್ಣನಿಂದ, ಸ್ವಾಯತ ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಕೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಈ ದಿನ Basava Samithi ವತಿಯಿಂದ ಪೂಜ್ಯ ಡಾಕ್ಟರ್ BD ಜತ್ತಿಯವರ 112ನೇ ಜನ್ಮದಿನೋತ್ಸವ, ಬಸವ ಸಮಿತಿಯ ವಜ್ರ ಮಹೋತ್ಸವದ ಸುಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತಹ ಪೂಜ್ಯ ಶಿವರುದ್ರ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಮರ್ಪಿಸಿ, ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ಅರವಿಂದ ಜತ್ತಿ ಅಣ್ಣನವರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಮತ್ತು ಮಾನ್ಯ ಸಭಾಪತಿಗಳು ಬಸವರಾಜ ಹೊರಟ್ಟಿಯವರು ಮತ್ತೆ ಮತ್ತೊಬ್ಬರು UT Khader ಅವರು ತುಂಬಾ ಒಂದು ಅನುಭವ ಮಂಟಪವನ್ನೇ ನಿರ್ಮಾಣ ಮಾಡಿದ್ರು ನಮ್ಮ ಅಣ್ಣವರು ಇವತ್ತು. ಅಂತಹ ಅನುಭವ ಮಂಟಪ ಸಮಾನವಾದಂತಹ ಈ ಒಂದು ವೇದಿಕೆಯಲ್ಲಿ ನಮಗೆ ಎಲ್ಲರನ್ನು ದರ್ಶನದ ಸೌಭಾಗ್ಯ ಕರುಣಿಸಿದಂತಹ ಅರವಿಂದ ಜತ್ತಿ ಅಣ್ಣನವರಿಗೆ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ತಮಗೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ನಾವು ಹೆಗ್ಗಡದೇವನಕೋಟೆ ತಾಲೂಕು ಅಂತ ಕರ್ನಾಟಕದಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು. ಅಲ್ಲಿ ಒಂದು ಚಾಮನಹಳ್ಳಿ ಉಂಡಿ ಅಂತ ಒಂದು ಕುಗ್ರಾಮ. ಅಂತಹ ಕುಗ್ರಾಮದಲ್ಲಿ ಹುಟ್ಟಿದಂತಹ ನಮ್ಮನ್ನ ನಮ್ಮ ಮಾಜಿ ರಾಷ್ಟ್ರಪತಿಗಳು ಸ್ಥಾಪಿಸಿದಂತಹ ಒಂದು ಬಸವ ಸಮಿತಿಯಲ್ಲಿ ನಮ್ಮನ್ನ ಇವತ್ತು ಗೌರವಿಸಿದ್ದಾರೆ, ಬಸವಭೂಷಣ ಪುರಸ್ಕಾರವನ್ನು ಕೊಟ್ಟಿದ್ದಾರೆ ಅಂದ್ರೆ ಅಲ್ಲಮ ಪ್ರಭುದೇವರ ಒಂದು ವಚನ ನೆನಪಾಗುತ್ತೆ. ಹುಲಿಯ ಬೆನ್ನಲ್ಲಿ ಒಂದು ಹುಲ್ಲೆ ಹೋಗಿ ಮೇದು ಬಂದೆನೆಂದಡೆ ಇದ ಕಂಡು ಬೆರಗಾದೆ, ಜವನ ಮನೆಗೆ ಹೋಗಿ ಸಾಯದೆ ಬದುಕಿ ಬಂದೆನೆಂದಡೆ ಇದ ಕಂಡು ಬೆರಗಾದೆ, ರಕ್ಕಸಿಯ ಮನೆಗೆ ಹೋಗಿ ನಿದ್ರೆಗೈದು ಬಂದೆನೆಂದಡೆ ಇದ ಕಂಡು ಬೆರಗಾದೆ ಗುಗೇಶ್ವರ ಅಂತ ಹೇಳ್ತಾರೆ. ನಿಜವಾಗ್ಲೂ ನನ್ನಂತಹ ಒಬ್ಬ ಸಣ್ಣ ಪ್ರಮಾಣದ ವ್ಯಕ್ತಿಗೆ ಇಂತಹ ಒಂದು ದೊಡ್ಡ ಗೌರವವನ್ನು ಕೊಟ್ಟಿರುವಂತಹ ಬಸವ ಸಮಿತಿಯ ಈ ಪುರಸ್ಕಾರವನ್ನು ನೋಡಿ ನಾನು ಕೂಡ ಬೆರಗಾಗಿದ್ದೇನೆ. ಅಣ್ಣ, ತಮಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಅರ್ಪಿಸ್ತೇನೆ. 2016ರಲ್ಲಿ ಶಿವಕುಮಾರ ಸ್ವಾಮೀಜಿಗಳು ನಮ್ಮ ಸಂಸ್ಥೆಯನ್ನ ಉದ್ಘಾಟನೆ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ನಮ್ಮ ಬೇಲಿಮಠದ ಶಿವರುದ್ರ ಮಹಾಸ್ವಾಮಿಗಳು ಕೂಡ ಆ ಒಂದು ಸಂದರ್ಭದಲ್ಲಿ ಸಾನ್ನಿಧ್ಯವನ್ನ ದಯಪಾಲಿಸಿದ್ರು ಸಿದ್ಧಗಂಗಾ ಮಠದಲ್ಲಿ. ಅದಾದ 8 ವರ್ಷಗಳ ನಂತರ ಈಗ 8 ತಿಂಗಳ ಹಿಂದೆ ಸಿದ್ಧಗಂಗಾ ಮಠದಿಂದ ಸಂಘಸಿರಿ ಅನ್ನೋ ಒಂದು ಪ್ರಶಸ್ತಿಯನ್ನ ಭಾಜನ ಮಾಡಿದ್ರು. ಆ ಸಂದರ್ಭದಲ್ಲಿ ಸಾವಿರಾರು ಜನ ಇದ್ರು. ಅಂದ್ರೆ ನಮ್ಮ ಒಂದು ವಚನ ಸಾಹಿತ್ಯದಲ್ಲೇ ನಾವು ತೊಡಗಿಸ್ಕೊಂಡಿರೋದ್ರಿಂದ ಅಲ್ಲಿರುವಂತಹ ಸಾವಿರಾರು ಜನಕ್ಕೆ ವಚನವನ್ನ ಹೇಳಿ ಆ ಒಂದು ಪರಿಸರವನ್ನ ವಚನಮಯವಾಗಿ ಮಾಡಬೇಕು ಅನ್ನೋದು ನಮ್ಮ ಆಶಯ. ಇವತ್ತು 60ನೇ ವರ್ಷದ ವಜ್ರ ಮಹೋತ್ಸವನ ಆಚರಿಸ್ತಾ ಇದೀವಿ. ಈ ಅನುಭವ ಮಂಟಪದ ಸಭಾಂಗಣವೂ ಕೂಡ ಒಂದು ವಚನಮಯ ಆಗಬೇಕು ಅನ್ನೋ ಒಂದು ಸಂಕಲ್ಪ ನಂದು. ಇನ್ನ ಒಂದೇ 30 ಸೆಕೆಂಡ್ ಅಲ್ಲಿ ಒಂದು ವಚನ, ದಯಮಾಡಿ ಎಲ್ಲರೂ ನನ್ನ ಜೊತೆ ಧ್ವನಿಗೂಡಿಸಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದಾನೆ. ಹೇಳ್ತೀರಲ್ಲ, ನೀನೊಲಿದಡೆ, ಧ್ವನಿ ಸಾಕಾಗಲ್ಲ, ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನಹುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿಪದಾರ್ಥವು ಇದರಲ್ಲಿರ್ಪುವು ಕೂಡಲ ಸಂಗಮ ದೇವ. ಈ ಒಂದು ವಜ್ರ ಮಹೋತ್ಸವ ಕೂಡ ಸಾರ್ಥಕ ಆಯಿತು. ಯಾಕಂದ್ರೆ ಎಲ್ಲರ ಬಾಯಲ್ಲೂ ಕೂಡ ಒಂದು ವಚನ ಬಂದದ್ದು ನೋಡಿ ನನಗೆ ತುಂಬಾ ಸಂತೋಷ ಉಕ್ಕಿ ಬರ್ತಾ ಇದೆ ಅಂತ ಹೇಳ್ತಾ, ಈ ದಿನ ನೀವು ನಮ್ಮ ದಂಪತಿಗಳಿಗೆ ಬಸವಭೂಷಣವನ್ನ ಪುರಸ್ಕಾರವನ್ನ ಕೊಟ್ಟಿದ್ದೀರಾ. ಈ ವೇದಿಕೆಯಲ್ಲಿರುವಂತಹ ಎಲ್ಲರಿಗಿಂತ ಕಿರಿಯರೇ ನಾವು. 46 ವರ್ಷ, ಅವರಿಗೆ 39 ವರ್ಷ. ಈ ವಯಸ್ಸಿನಲ್ಲಿ ಅಂತಹ ಒಂದು ದೊಡ್ಡ ಒಂದು ಪುರಸ್ಕಾರವನ್ನ ಕೊಟ್ಟು ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡೋದಿಕ್ಕೆ ನಮ್ಮ ಬೆನ್ನು ತಟ್ತಾ ಇರುವಂತಹ ಇದನ್ನ ನಮ್ಮ ಜೀವನದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಬಹುದಾದಂತಹ ಒಂದು ಸಂದರ್ಭ ಅಂತ ನಾನಾದ್ರೂ ಭಾವಿಸ್ತಾ, ನಮ್ಮ ಗಿರೀಶ್ ಕಾರ್ನಾಡ್ ಅವರು ಒಂದು ಮಾತು ಹೇಳ್ತಾರೆ, ಅಣ್ಣ, ನೋಯುವ ಹಲ್ಲಿಗೆ ನಾಲಿಗೆ ಪದೇ ಪದೇ ಹೊರಡುವಂತೆ 12ನೇ ಶತಮಾನದ ಜಾಗೃತ ಮನಸ್ಸುಗಳ ಬಸವ ತತ್ವಕ್ಕೆ ನನ್ನ ಮನಸ್ಸು ಯಾವಾಗಲೂ ಹೊರಳುತ್ತೆ ಅಂತ. ಈ ಒಂದು ಬಸವ ಪುರಸ್ಕಾರದಿಂದ ನಮ್ಮ ಮನಸ್ಸು ಕೂಡ ಯಾವಾಗಲೂ ಕೂಡ ಬಸವ ತತ್ವಕ್ಕೆ ಹೊರಳುತ್ತೆ ಅಂತ ಹೇಳ್ತಾ, ನಂತರ ಸಿದ್ದಯ್ಯ ಪುರಾಣಿಕರ ಬಗ್ಗೆ ತುಂಬಾ ಮಾತಾಡಿದ್ರು ಇಲ್ಲಿ. ಅವ್ರದ್ದು ಹೇಳ್ತಾರೆ, ಅವರು ಕೊನೆಯಲ್ಲಿ ಹೇಳ್ತಾರೆ, ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ, ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ, ಬರುವೆನು ಬರುವೆನು ಭುವಿಯನ್ನು ಬೆಳಗಿ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಅಂತಹ ಭಾರತ ಅಲ್ಲ, ನಮ್ಮ ಅರವಿಂದ ಜತ್ತಿ ಅಣ್ಣವರಿಂದ ಇಡೀ ವಿಶ್ವವನ್ನೇ ವಚನ ಸಾಹಿತ್ಯ 38 ಭಾಷೆಗಳಿಗೆ ತರ್ಜುಮೆ ಮಾಡಿ ಬಸವನ ಬೆಳಕು ವಿಶ್ವವನ್ನೇ ಸುತ್ತಾಡಿ ಬಂದಿದೆ. ಇವತ್ತೇನಾದ್ರು ಸಿದ್ದಯ್ಯ ಪುರಾಣಿಕ ಅವರಿದ್ರೆ ಅದನ್ನ ಭಾರತ ಸುತ್ತಾಡಿ ಅಂತ ಇರಲಿಲ್ಲ, ಇಡೀ ವಿಶ್ವವೇ ಸುತ್ತಾಡಿ ಬಂದೆ ಅಂತ ಮತ್ತೊಂದು ಕವಿತೆಯನ್ನ ಬರಿತಾ ಇದ್ರೇನೋ ಅಂತ ಹೇಳ್ತಾ, ನಾನು ಅವರ ಸಿದ್ದಯ್ಯ ಪುರಾಣಿಕರ ಒಂದು ಪರವಾಗಿ ನಾನು ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಅರವಿಂದ ಜತ್ತಿಯವರಿಂದ ವಿಶ್ವವೆಲ್ಲ ಸುತ್ತಾಡಿ ಬಂದೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಬಸವಭೂಷಣ ಪುರಸ್ಕಾರವನ್ನ ನೀಡಿದಂತಹ ಈ ಸಂದರ್ಭದಲ್ಲಿ ನನ್ನ ಈ ಒಂದೆರಡು ವಚನದ ನುಡಿಗಳನ್ನ ಈ ಅನುಭವ ಮಂಟಪದ ಸಭಾಂಗಣಕ್ಕೆ ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣಾರ್ಥಿಗಳು. ಜೈ ಬಸವ, ಜೈ ಶರಣು.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಸುಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ದುಃಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವೆ, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವೆ. ಬಸವಣ್ಣನ ನೆನೆದಲ್ಲದೆ ಭಕ್ತಿ ಇಲ್ಲ, ಬಸವಣ್ಣನ ನೆನೆದಲ್ಲದೆ ಮುಕ್ತಿ ಇಲ್ಲ. ಇದು ಕಾರಣ ಬಸವಣ್ಣ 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 ಎನ್ನುತ್ತಿದ್ದೇನು ಕಾಣ ಕಲಿದೇವಯ್ಯ. ಗುರುವಿನ ಸ್ಥಾನದಲ್ಲಿ ಬಸವಣ್ಣನವರನ್ನ ಅಲಂಕರಿಸಿದಂತಹ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರ ವಚನವನ್ನ ಸ್ಮರಿಸುತ್ತಾ ಈ ದಿನ ಬಹಳಷ್ಟು ಕಾರ್ಯಕ್ರಮದ ಒಂದು ಸಮೂಹವೇ ಆಗ್ತಾ ಇದೆ ಅಂತ ನಾನು ಭಾವಿಸಿದ್ದೇನೆ. ಅದರಲ್ಲಿ ನಮ್ಮ ವಜ್ರ ಮಹೋತ್ಸವ, ಬಸವ ಸಮಿತಿಯ ವಜ್ರ ಮಹೋತ್ಸವ ಕಾರ್ಯಕ್ರಮ, ಜನ್ಮದಿನ 112ನೇ ಬಿಡಿ ಜತ್ತಿ ಸರ್ ಅವರ ಒಂದು ಜನ್ಮದಿನೋತ್ಸವ ಕಾರ್ಯಕ್ರಮ ಹಾಗೂ ಅಲ್ಲಮ್ಮ ಪ್ರಭುವಿನ ವಜ್ರಗಳು ಎಂಬ ಒಂದು ಕೃತಿ ಬಿಡುಗಡೆ ಕಾರ್ಯಕ್ರಮ, ಮತ್ತೆ ಈ ದಿನ ಒಂದು ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ಯಾಕಂದ್ರೆ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತಹ ಶಿವರುದ್ರ ಮಹಾಸ್ವಾಮಿಗಳವರ ಒಂದು ಸಾನ್ನಿಧ್ಯದಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮದಲ್ಲಿ ಬಸವ ಸಮಿತಿಯ ಅಧ್ಯಕ್ಷರಾದಂತಹ ಅರವಿಂದ್ ಜತ್ತಿ ಅಣ್ಣನವರ ಒಂದು ಸಮೂಹದಲ್ಲಿ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಜ್ರಗಳ ದರ್ಶನವನ್ನ ನಮಗಿವತ್ತು ಮಾಡಿಸಿದ್ದಾರೆ. ಈ ವಜ್ರಗಳು ಬಹಳ ಇಲ್ಲಿಗೆ ಮಾತ್ರ ಸೀಮಿತವಾಗಿಲ್ಲ, ಯಾಕಂದ್ರೆ ಲಕ್ಷಾಂತರ ಜನ ಈ ವಜ್ರಗಳ ದರ್ಶನವನ್ನ ಈ ದಿನ ಮಾಡ್ತಾ ಇದ್ದಾರೆ. ಇದು ನಮ್ಮ ಸೌಭಾಗ್ಯವೇ ಸರಿ ಅಂತ ನಾನು ಭಾವಿಸಿದ್ದೇನೆ. ವಚನ ಸಾಹಿತ್ಯ ಅನ್ನೋದು ಒಂದು ರೀತಿ ಸಾಗರವಿದ್ದ ಹಾಗೆ. ಆ ಸಾಗರದಲ್ಲಿ ಒಂದು ಸಾಸಿವೆ ಕಾಳಿನಷ್ಟು ಒಂದು ಸೇವೆಯನ್ನ ಮಾತ್ರ ನಾವು ಮಾಡಿದ್ದೀವಿ. ಅದು ಆ ದೈವ ಪ್ರೇರಣೆ ಅಂತಾನೆ ನಾನು ಭಾವಿಸಿದ್ದೇನೆ. ಈ ಒಂದು ಸಾಹಿತ್ಯ ಒಂದು ಫೀಲ್ಡ್ಗೆ ನಾವು ಬರಬೇಕು ಅಂತಂದ್ರೆ ಮೊದಲು ಪೋಷಕರ ಒಂದು ಪ್ರೇರಣೆ ಆಗ್ಬೇಕು, ಮತ್ತೆ ನಾವು ಶಾಲೆಗೆ ಹೋದಾಗ ಗುರುವಿನ ಪ್ರೇರಣೆ ಆಗ್ಬೇಕು. ಯಾಕಂದ್ರೆ ಗುರುವೇ ನಮಗೆ ಸಾಹಿತ್ಯದಲ್ಲಿ ಆಸಕ್ತಿಯನ್ನ ಮೂಡಿಸೋದು. ಇವತ್ತು ನನಗೆ ವಿದ್ಯೆ ಕಲಿಸಿದಂತಹ ಎಲ್ಲ ಗುರುವಿಗೆ ನಾನು ಈ ದಿನ ಬಸವಭೂಷಣ ಪುರಸ್ಕಾರವನ್ನ ನಾನು ಅರ್ಪಿಸೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ದಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಮಯ ಇಲ್ಲ ಅಂತ ಗೊತ್ತು, ಆದರೂ ಕೂಡ ಒಂದು ಮಾತನ್ನ ಹೇಳಬೇಕು. ಸೂರ್ಯನ ಉದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೈದಿಲಿಗೆ ಜೀವಾಳ, ಕೂಪರ ಟಾವಿನಲ್ಲಿ ಕೂಟ ಜೀವಾಳವಯ್ಯ, ಹೊಲಿದ ಟಾವಿನಲ್ಲಿ ನೋಟ ಜೀವಾಳವಯ್ಯ, ಕೂಡಲ ಸಂಗನ ಶರಣರ ಬರವೆನೆಗೆ ಪ್ರಾಣ ಜೀವಾಳವಯ್ಯ ಅಂತ ಪ್ರೀತಿಯಿಂದ ವಿಶ್ವಾಸದಿಂದ ಸಾಕಷ್ಟು ಜನರನ್ನ ಗುರುತಿಸಿ Basava Samithi ಒಂದು ಪುರಸ್ಕಾರವನ್ನ ನೀಡ್ತಿದೆ. ಇವತ್ತು ಪುರಸ್ಕಾರವನ್ನ ನೀಡ್ತಿರೋದು ನಮಗೆ ಇನ್ನೂ ಏನ್ ಅನ್ಸ್ತಿದೆ ಅಂದ್ರೆ, ನೀವು ಒಂದ್ ಸ್ವಲ್ಪ ಕೆಲಸ ಮಾಡಿದಿರಿ, ಇನ್ನಷ್ಟು ಮತ್ತಷ್ಟು ಕೆಲಸಗಳನ್ನ ಮಾಡೋದಕ್ಕೆ ನಾವು ಬೆಂತಿಡ್ತಿದೀವಿ ಅಂತ ತಿಳ್ಕೊಂಡು ನಾನು ಇನ್ನೂ ಹೆಚ್ಚು ಕೆಲಸಗಳನ್ನ ಮಾಡೋದಕ್ಕೆ, ಯಾಕಂದ್ರೆ ಬಹಳ ಸಣ್ಣ ವಯಸ್ಸಿನಲ್ಲೇ ನನ್ನನ್ನು ನನ್ನ ಮತ್ತು ನಮ್ಮ ಮನೆಯವರನ್ನ ಆಯ್ಕೆ ಮಾಡಿ ಈ ಒಂದು ಪುರಸ್ಕಾರವನ್ನ ನೀಡ್ತಿದ್ದಾರೆ. ಬಸವ ಸಮಿತಿಗೆ ನಾನು ಚಿರಋಣಿ ಆಗಿರ್ತೇನೆ. Basava Samithi ನಮಗೆಲ್ಲರಿಗೂ ಒಂದು ರೀತಿಯ ಮಾರ್ಗದರ್ಶನವಿದ್ದ ಹಾಗೆ. ಯಾಕಂದ್ರೆ Basava Samithi ಅನ್ನೋ ಆ ಒಂದು ಹೆಸರಿನಲ್ಲೇ ಬಸವ ಅನ್ನೋ ಚೇತನ ಇದೆ. ಅದಕ್ಕೆ ನಾನು ನೀವೆಲ್ಲರೂ ಒಂದೇ ಒಂದು ಬಸವಣ್ಣನವರ ಒಂದು ಬಸವ ಅಂತ ಒಂದು ಇರುವಂತಹ ಪದದ ಒಂದು ವಚನವನ್ನು ನೀವೆಲ್ಲರೂ ನನ್ನ ಜೊತೆ ಹೇಳಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಬಸವ ಬಸವ ನಿಮ್ಮಿಂದ ಕಂಡೆನಯ್ಯ ಭಕ್ತಿಯ, ಬಸವ ಬಸವ ನಿಮ್ಮಿಂದ ಕಂಡೆನಯ್ಯ ಜ್ಞಾನವ, ಬಸವ ಬಸವ ನಿಮ್ಮಿಂದ ಕಂಡೆನಯ್ಯ ವೈರಾಗ್ಯವ, ಕರುಣಿ ಕಪಿಲ ಸಿದ್ಧ ಮಲ್ಲಿನಾಥಯ್ಯ, ನಿಮಗೂ ಎನಗೂ ಬಸವಣ್ಣನೇ ಶಿವಪತಿಕನಯ್ಯ. ಈ ದಿನ ಒಂದು ಬಾಲ ಪ್ರತಿಭೆ ನಮ್ಮ ಮುಂದ್ಗಡೆ ಎಷ್ಟು ಚೆನ್ನಾಗಿ ನಿರರ್ಗಳವಾಗಿ ವಚನವನ್ನ ಹೇಳ್ತು ಅಲ್ವಾ? ಹಾಗೆ ಈ ದಿನ ಉದ್ಘಾಟನೆಯನ್ನ ಮಾಡಿದಂತಹ ಬಸವರಾಜ ಹೊರಟ್ಟಿ ಸರ್ ಅವರಾಗಿರ್ಬೋದು, ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ UT Khader ಅವರಾಗಿರ್ಬೋದು, ಎಷ್ಟು ವಚನ ಸಾಹಿತ್ಯದ ವಿಷಯಗಳನ್ನ ನಮ್ಗೆ ಇವತ್ತೆಲ್ಲರೂ ಹೇಳ್ಬಿಟ್ಟು ಹೋದ್ರು. ಅಂದ್ರೆ ಸಾಮಾನ್ಯವಾಗಿ ನಾವೆಲ್ಲರೂ ಈಗ ಮಾತೆಯರು ಏನ್ ಮಾಡ್ಬೇಕು ಅಂತಂದ್ರೆ ಮನೆಯಲ್ಲಿ ಮೊದಲು ಮಕ್ಕಳಿಗೆ ನಾವು ಸಂಸ್ಕಾರವನ್ನ, ಶಿಕ್ಷಣವನ್ನ ಕೊಡಬೇಕು. ಯಾವ ಶಿಕ್ಷಣವನ್ನ ಕೊಡಬೇಕು? ವಚನ ಸಾಹಿತ್ಯದ ಶಿಕ್ಷಣವನ್ನ ಕೊಡಬೇಕು, ವಚನ ಸಾಹಿತ್ಯದ ಸಂಸ್ಕಾರವನ್ನ ನಾವು ಕೊಡಬೇಕು. ಈ ಒಂದು ಸಂಸ್ಕಾರವನ್ನ ನಾವು ಕೊಟ್ಟಿದ್ದೇ ಆದ್ರೆ ನಮ್ಮ ಮಕ್ಕಳ ಪ್ರತಿಭೆಯನ್ನ ನಾವು ನೋಡೋದಕ್ಕೆ ಈ ಎರಡು ಕಣ್ಣು ಸಾಕಾಗೋದಿಲ್ಲ. ಅಷ್ಟು ಒಳ್ಳೆಯ ಪ್ರತಿಭಾನ್ವಿತ ವ್ಯಕ್ತಿಗಳಾಗಿ, ಒಳ್ಳೆಯ ಪ್ರಜೆಗಳಾಗಿ ರೂಪುಗೊಳ್ತಾರೆ. ಅದರಲ್ಲೂ ಈ ದಿನ ನಾವು ಪ್ರಜಾಪ್ರಭುತ್ವ ದಿನವನ್ನ ಆಚರಿಸಿದೀವಿ. ಒಳ್ಳೆಯ ಪ್ರಜೆಗಳಾಗಿ ನಾವೆಲ್ಲರೂ ರೂಪುಗೊಳ್ಳಬೇಕಾದ್ರೆ ನಾವೇನ್ ಮಾಡಬೇಕು? ಒಳ್ಳೆಯ ಶಿಕ್ಷಣ, ಒಳ್ಳೆಯ ಸಂಸ್ಕಾರವನ್ನ ನಾವು ಕಲಿಬೇಕಾಗತ್ತೆ. ಅದಕ್ಕೆ ನಮ್ಮ ವಚನ ಸಾಹಿತ್ಯ ಬಹಳ ಪೂರಕವಾಗುತ್ತೆ. ಯಾವತ್ತೇ ಆಗ್ಲಿ ನಾವು ವಚನ ಸಾಹಿತ್ಯ ಅಂದಾಗ ಮೊದಲು ನಾವು ಸ್ಮರಣೆ ಮಾಡಬೇಕಾಗಿರೋದು ನಮ್ಮ ಡಾಕ್ಟರ್ ಪಾಗು ಹಳಕಟ್ಟಿ ಸರ್ ಅವರು. ಯಾಕಂದ್ರೆ ಅವರೇ ವಚನ ಪಿತಾಮಹ, ಅವರು ಇಲ್ಲ ಅಂತಂದಿದ್ರೆ ಇವತ್ತು ನಾವು ವಚನಗಳನ್ನ ಪುಸ್ತಕದ ರೂಪದಲ್ಲಿ ಓದೋದಕ್ಕಾಗ್ತಿರ್ಲಿಲ್ಲ. ಅವರನ್ನು ಕೂಡ ಈ ಒಂದು ಸಮಯದಲ್ಲಿ ನಾನು ಸ್ಮರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಮಾತನಾಡೋದಕ್ಕೆ ಸಮಯ ಇಲ್ಲ, ಆದ್ರೂ ಕೂಡ ಬಹಳಷ್ಟು ವಿಷಯಗಳಿದ್ರು ಕೂಡ ಹೇಳೋದಕ್ಕಾಗ್ತಿಲ್ಲ. ಆದ್ರೆ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ನಿರಂತರವಾಗಿ ಚಟುವಟಿಕೆಗಳನ್ನ ಮಾಡ್ತಿರ್ತೀವಿ. ಯೂಟ್ಯೂಬ್ನಲ್ಲಿ ಶರಣು ವಿಶ್ವವಚನ ಫೌಂಡೇಶನ್ ಅಂತ ನೀವು ಒಂದು ಟೈಪ್ ಮಾಡಿದ್ರೆ, ಸಬ್ಸ್ಕ್ರೈಬ್ ಆದ್ರೆ ಪ್ರತಿನಿತ್ಯ ನಿಮ್ಮ ವಚನ ಸಾಹಿತ್ಯದ ನೀವು ಕಂಪನ ನೀವೆಲ್ಲರೂ ಒಂದು ಸವಿಬಹುದು ಅಂತ ಹೇಳ್ತಾ ಈ ಒಂದು ಅವಕಾಶವನ್ನ ಮಾಡಿಕೊಟ್ಟಿದಂತ ನಮ್ಮ ಅರವಿಂದ ಜತ್ತಿ ಅಣ್ಣನವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೇನೆ. ಜೈ ಬಸವ, ಜೈ ಶರಣ.